Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಜಾನಕಿಯ ಬಗ್ಗೆ ಹೇಗೆ ತಿಳಿದುಕೊಳ್ಳುವುದೆಂದು ಯೋಚನೆ ಮಾಡುತ್ತ ಜೀಪ್ ಮೇಲೆ ಕುಳಿತಿದ್ದ ಶ್ರೀಗೆ ತಕ್ಷಣ ಏನೋ ಹೊಳೆದಂತಾಗಿ ಕೆಳಗಿಳಿದ. ಇಲ್ಲೇ ಇರ್ರೋ, ಬರ್ತೀನಿ ಎಂದು ಸಂತು ಮತ್ತೆ ಸೀನನಿಗೆ ಹೇಳಿ ಕೈಯಲ್ಲಿ ಫೋನ್ ಹಿಡಿದು ಕಾಲೇಜ್ ಒಳಗೆ ನಡೆದ. ಸರ್, ಅಪ್ಪಯ್ಯ ನಿಮ್ಮ ಜೊತೆ ಮಾತಾಡಬೇಕಂತೆ, ನಿನ್ನೆ ಇಂಜಿನಿಯರ್ ಜೊತೆ ಮಾತಾಡಿದ್ದನ್ನು ಅವರಿಗೆ ಹೇಳಿಬಿಡಿ ಎಂದು ಪ್ರಿನ್ಸಿಪಾಲ್ ರೂಮಿಗೆ ಬಂದ. ಹಿಂದಿನ ದಿನ ಇಂಜಿನಿಯರ್ ಜೊತೆ ಮಾತಾಡಿದ್ದ ಯಾವುದನ್ನೂ ಶ್ರೀ ಗೌಡರಿಗೆ ಹೇಳಿರಲಿಲ್ಲ. ಅದನ್ನೇ ನೆಪ ಮಾಡಿಕೊಂಡು ಗೌಡರಿಗೆ ಕರೆ ಮಾಡಿ ಒಳಬಂದ. ಹಲೋ ಅಪ್ಪಯ್ಯ, ಹಲೋ ಹಲೋ, ಸರಿಯಾಗಿ ಕೇಳ್ತಿಲ್ಲ ಅಪ್ಪಯ್ಯ. ಸರ್, ನೆಟ್ವರ್ಕ್ ಪ್ರಾಬ್ಲಮ್ ಅನಿಸುತ್ತೆ, ನೀವೇ ಹೊರಗಡೆ ಬಂದು ಮಾತಾಡ್ತೀರಾ ಎಂದು ನಾಟಕವಾಡುತ್ತಾ ಪ್ರಿನ್ಸಿಪಾಲರನ್ನು ಅವರ ಚೇಂಬರಿನಿಂದ ಹೊರಗೆ ಕಳುಹಿಸಿದ. ಅವರು ಹೊರಗಡೆ ಹೋಗಿದ್ದು ನೋಡಿ ಶ್ರೀ ಪ್ರಿನ್ಸಿಪಾಲ್ ಚೇಂಬರಿಗೆ ನಡೆದ. ಸುತ್ತಲೂ ಕಣ್ಣಾಡಿಸಿ ಸ್ಟಾಫ್ ಡೀಟೇಲ್ಸ್ ಇದ್ದ ಕಬೋರ್ಡಿನ ಬಾಗಿಲನ್ನು ತೆಗೆದು ಜಾನಕಿಯ ಹೆಸರಿನ ಫೈಲ್ ತೆಗೆದು ನೋಡುತ್ತಾ ನಿಂತ. ಏನಿದು, ಬರೀ ಇವ್ರ ಸರ್ಟಿಫಿಕೇಟ್ಸ್ ಇದೆ, ಇವ್ರ ಮನೆ ಅಡ್ರೆಸ್ ಹೇಗೆ ತಿಳ್ಕೊಳ್ಳೋದು ಎಂದುಕೊಳ್ಳುತ್ತಾ ಹುಡುಕುತ್ತಿದ್ದವನ ಕೈಗೆ ಅವಳ ಡೀಟೇಲ್ಸ್ ಇರುವ ರೆಸ್ಯೂಮ್ ಸಿಕ್ಕಿತು. ಅದರಲ್ಲಿ ಜಾನಕಿ ಓದಿದ್ದ ವಿವರ, ಅವಳ ತಂದೆ ತಾಯಿಯ ಹೆಸರು, ವಿಳಾಸ ಎಲ್ಲವೂ ಇತ್ತು. ಫೋನ್ ನಂಬರ್ ಎಂದು ಹುಡುಕುತ್ತಾ ನಿಂತಿದ್ದ Shri. May I come in sir ಎಂದು ಬಂದ ಧ್ವನಿಗೆ ಪಟ್ಟನೆ ಫೈಲ್ ಮುಚ್ಚಿ ಅದರ ಜಾಗದಲ್ಲಿಟ್ಟು ಬಾಗಿಲ ಹತ್ತಿರ ತಿರುಗಿದ. ಜಾನಕಿ ನಿಂತಿದ್ದಳು. ಶ್ರೀಯನ್ನು ನೋಡಿದ್ದೇ ನೀವಾ ಎಂದು ಆಶ್ಚರ್ಯದಿಂದ ನೋಡಿದಳು. ಶ್ರೀ ಕಬೋರ್ಡ್ ಮುಚ್ಚಿ ಕೂದಲು ಮೇಲೇರಿಸುತ್ತಾ ಮುಂದೆ ಬಂದ. ನೀವು ಇಲ್ಲೇನು ಮಾಡ್ತಿದ್ದೀರಾ? ಅದು ಏನಿಲ್ಲ, ಹಾಗೆ ಎನ್ನುವಾಗ ಪ್ರಿನ್ಸಿಪಾಲ್ ಒಳಗೆ ಬಂದರು. ತಗೊಳಪ್ಪ ಶ್ರೀ ಫೋನ್, ನಿಮ್ಮ ತಂದೆ ಹತ್ರ ಎಲ್ಲ ಹೇಳಿದ್ದೀನಿ, ಕೆಲಸ ಶುರು ಆಗಲಿ ಬರ್ತೀನಿ ಅಂದಿದ್ದಾರೆ ಎನ್ನುತ್ತಾ ಅವನ ಫೋನ್ ಅವನ ಕೈಗಿಟ್ಟರು. ಜಾನಕಿ ಏನೂ ಅರ್ಥವಾಗದೆ ಸುಮ್ಮನೆ ನೋಡುತ್ತಾ ನಿಂತಿದ್ದಳು. ಸರಿ ಸರ್, ನಾನು ಬರ್ತೀನಿ ಎಂದು ಹೊರನಡೆದ ಶ್ರೀ. ಸರ್, ಇವರು? ಜಾನಕಿ ಪ್ರಿನ್ಸಿಪಾಲರಿಗೆ ಕೇಳಿದಳು. ನಿನ್ನೆ ನೋಡಿದಾಗ ಹೊರಗಡೆ ಹೊಡೆದಾಡುತ್ತಿದ್ದ ಶ್ರೀ ಇಂದು ಆಫೀಸ್ ರೂಮಿನಲ್ಲಿ ಏನು ಮಾಡುತ್ತಿದ್ದಾನೆಂಬ ಗೊಂದಲ ಅವಳಿಗೆ. ಅವನು ನಮ್ಮ ಗೌಡ್ರ ಮಗನಮ್ಮ, ನಮ್ಮ ಕಾಲೇಜ್ ಹಿಂದೆ ಹೊಸ ಕ್ಲಾಸ್ಗಳನ್ನ ಇವನ ತಂದೆನೇ ಕಟ್ಟಿಸ್ಕೊಡ್ತಿರೋದು ಎಂದು ತಮ್ಮ ಚೇರ್ ಹತ್ತಿರ ನಡೆದರು.
ಅದಕ್ಕೆ ಅಷ್ಟೊಂದು ಧೈರ್ಯ ಅನ್ಸುತ್ತೆ ಎಂದುಕೊಂಡಳು. ಹಿಂದಿನ ದಿನ ನಡೆದಿದ್ದ ಘಟನೆ ನೆನಪಾಯಿತವಳಿಗೆ. ಜಾನಕಿ, ಬಂದಿದ್ದ ವಿಷಯ? ತಮ್ಮ ಚೇರಿನಲ್ಲಿ ಕುಳಿತು ಹೇಳಿದರು. ಜಾನಕಿ ತನ್ನ ಕೆಲಸ ಮುಂದುವರೆಸಿದಳು. ಇತ್ತ ಮುಗುಳ್ನಗುತ್ತಾ ಕೂದಲು ಮೇಲೇರಿಸುತ್ತಾ ಹೊರಗೆ ಬಂದ ಶ್ರೀರಾಮನನ್ನು ನೋಡಿ, ಅಣ್ಣಯ್ಯ ಏನಾಯ್ತು, ಯಾಕೆ ಹೀಗೆ ನಗ್ತಿದೀಯಾ? ಸೀನಾ ಕೇಳಿದ. ನಿಮ್ಮ ಅತ್ತಿಗೆ ಬಗ್ಗೆ ಎಲ್ಲ ಗೊತ್ತಾಯ್ತೋ, ಆದರೆ ಫೋನ್ ನಂಬರ್ ನೋಡೋ ಅಷ್ಟರಲ್ಲಿ ಅವರೇ ಬಂದುಬಿಟ್ರು ಎಂದು ಜೀಪ್ ಹತ್ತಿ ಕುಳಿತ. ಅವ್ರ ಜೊತೆ ಏನು ಮಾತಾಡಿದೆ ಅಣ್ಣಯ್ಯ? ಸಂತು ಕೇಳಿದ. ಅವ್ರ ಮುಂದೆ ಮಾತಾಡೋಕೆ ಆಗಲ್ವೋ ಏನೋ ಗೊತ್ತಿಲ್ಲ, ಅವ್ರನ್ನೇ ನೋಡ್ತಾ ಇರಬೇಕು ಅನಿಸುತ್ತೆ ಭಾವನೆಗಳಿದ್ದರೂ ಮುಖದಲ್ಲಿ ಅದನ್ನು ತೋರಿಸದೆ ಹೇಳಿದ. ಅಣ್ಣಯ್ಯ, ಹಿಂಗಾದರೆ ನೀನು ಯಾವಾಗ ನಿನ್ನ ಪ್ರೀತಿನ ಅವ್ರ ಹತ್ರ ಹೇಳೋದು? ಹೇಳ್ತೀನೋ, ಆದರೆ ನಾನು ಜಾನಕಿಯವರನ್ನು ಪ್ರೀತಿ ಮಾಡ್ತಿರೋ ವಿಷಯ ಮನೆಯಲ್ಲಿ ಯಾರಿಗೂ ಈಗಲೇ ಗೊತ್ತಾಗಬಾರ್ದು, ನೀವು ಯಾರಿಗೂ ಹೇಳಬೇಡಿ ಎಂದ. ಸರಿ ಅಣ್ಣಯ್ಯ ಎಂದು ಇಬ್ಬರೂ ತಲೆ ಆಡಿಸಿದರು. ಸರಿ ನಡೀರಿ ಹೋಗೋಣ, ಜೀಪ್ ಕೀ ತಿರುಗಿಸಿದ. ಎಲ್ಲಿಗೆ ಅಣ್ಣಯ್ಯ? ಸೀನಾ ಕೇಳಿದ. ಊರಿಗೋ, ಇನ್ನೆಲ್ಲಿಗೆ? ಇಷ್ಟು ಬೇಗನಾ? ಮತ್ತೆ ಅತ್ತಿಗೆ ಜೊತೆ ಮಾತಾಡೋಲ್ವಾ ನೀನು? ಈ ಕಾಲೇಜಲ್ಲಿ ನಮ್ಮನೆ ರಾಜ್ಕುಮಾರಿ ಓದ್ತಿದ್ದಾಳೆ ಅನ್ನೋದು ಮರ್ತೋಯ್ತೇನೋ ನಿನಗೆ? ನಾವಿಲ್ಲಿ ಬಂದಿರೋದು ಆಗಲೇ ಅವಳಿಗೆ ಯಾರಾದರೂ ಹೇಳಿರ್ತಾರೆ, ಅವಳು ಹೋಗಿ ಅಪ್ಪಯ್ಯಂಗೆ ಹೇಳ್ತಾಳೆ ಅಂತಾನೆ. ನಾನು ಆಗಲೇ ಅಪ್ಪಯ್ಯನ ಜೊತೆ ಎಲ್ಲ ಮಾತಾಡಿದ್ದೀನಿ, ಜಾನಕಿಯವರನ್ನ ನೋಡಿದಾಯ್ತಲ್ಲ ನಾನು, ಈಗ ಇಲ್ಲಿಂದ ಹೋಗೋಣ ಅಷ್ಟೇ. ಸರಿ ಅಣ್ಣಯ್ಯ ಎಂದು ಜೀಪ್ ಹತ್ತಿದರು. ಜಾನಕಿಯನ್ನು ತಾನು ಪ್ರೀತಿಸುತ್ತಿರುವ ವಿಷಯ ಜಾನಕಿಗಿಂತ ಮೊದಲೇ ತನ್ನ ಮನೆಯಲ್ಲಿ ಗೊತ್ತಾಗಬಾರದು ಎಂದುಕೊಂಡಿದ್ದ ಶ್ರೀ. ಕಾಲೇಜಿನಲ್ಲಿ ರಕ್ಷಾ ಇದ್ದಿದ್ದರಿಂದ ಅವಳಿಗೂ ಗೊತ್ತಾಗುವ ಹಾಗಿರಲಿಲ್ಲ. ಹೀಗೆ 2 ದಿನ ಕಳೆಯಿತು. ಊರಿನಿಂದ ಬೆಳಗ್ಗೆ ಬರುತ್ತಿದ್ದ ಶ್ರೀರಾಮ ಜಾನಕಿಯನ್ನು ನೋಡಿದ ಮೇಲೆ ಊರಿಗೆ ಹೊರಟು ಬಿಡುತ್ತಿದ್ದ. ಆ 2 ದಿನದಲ್ಲಿ ಜಾನಕಿಯ ಕಣ್ಣಿಗೆ ಅವನು ಬೇಕೆಂದೇ ಕಾಣಿಸಿಕೊಂಡಿರಲಿಲ್ಲ. ಅದೇನೋ ಊರನ್ನೇ ಹೆದರಿಸುತ್ತಿದ್ದ ಶ್ರೀ ಜಾನಕಿಯ ಮುಂದೆ ನಿಲ್ಲುವ ಧೈರ್ಯ ಮಾಡಿರಲಿಲ್ಲ. ಈ 2 ದಿನದಲ್ಲಿ ತನ್ನ ಹಿಂದೆ ಒಂದು ಬೈಕ್ ಯಾವಾಗಲೂ ಇರುವುದನ್ನು ಗಮನಿಸಿದ್ದ. ಪ್ರತಿದಿನ ಅದೇ ಬೈಕ್ ಅಲ್ಲದಿದ್ದರೂ ಹೆಲ್ಮೆಟ್ ಮಾತ್ರ ಅದೇ ಇರುತ್ತಿತ್ತು. ಎಲ್ಲವನ್ನೂ ಸೂಕ್ಷ್ಮವಾಗಿಯೇ ಅರಿತಿದ್ದ ಶ್ರೀ. ಅಂದು ಭಾನುವಾರವಿತ್ತು. ಜಾನಕಿಯನ್ನು ಕಾಲೇಜಿನಲ್ಲಿ ನೋಡಲು ಆಗುವುದಿಲ್ಲವೆಂದು ಶ್ರೀ ತನ್ನ ಬಂಟರನ್ನು ಕರೆದುಕೊಂಡು ಜಾನಕಿಯ ಮನೆಯ ಹತ್ತಿರವೇ ಬರುತ್ತಿದ್ದ. ಅವರ ಮನೆಯ ಹಿಂದಿನ ರೋಡಿನಲ್ಲಿ ಬರುವಾಗ ಜೀಪ್ ನಿಲ್ಲಿಸಿದ ಶ್ರೀ ಕೆಳಗಿಳಿದು ಅಲ್ಲೇ ಇದ್ದ ಟೀ ಅಂಗಡಿಯ ಮುಂದೆ ಹೋಗಿ ನಿಂತ. ಅವನನ್ನೇ ಹಿಂಬಾಲಿಸಿದರು ಸಂತು ಮತ್ತೆ ಸೀನಾ.
ಟೀ ಕುಡಿಯುತ್ತ ನಿಂತಿದ್ದ ಶ್ರೀಯ ಗಮನವೆಲ್ಲ ಅಲ್ಲೇ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಬೈಕ್ ಮೇಲಿತ್ತು. ಊರಿನಿಂದ ಬರುವಾಗ ತನ್ನ ಹಿಂದೆಯೇ ಬಂದಿದ್ದ ಬೈಕನ್ನು ನೋಡಿ ಅದು ಯಾರ ಬೈಕ್ ಎಂಬುದು ಅನುಮಾನ ಮೂಡಿತ್ತು. ಆದರೆ ತಾನು ಹೊರಟಿರುವುದು ಜಾನಕಿಯ ಮನೆ ಹತ್ತಿರವಾಗಿದ್ದರಿಂದ ತನ್ನ ಅನುಮಾನ ಬಗೆಹರಿಸಲು ಅರ್ಧ ದಾರಿಯಲ್ಲೇ ನಿಂತ. ತನ್ನ ಹೊಡೆದಾಟಗಳೆಲ್ಲ ಜಾನಕಿಗೆ ತಿಳಿಯಬಾರದೆಂದು ಅವನ ಮನಸ್ಸಿನಲ್ಲೇನೂ ಇರಲಿಲ್ಲ. ಅವನು ಹೇಗೋ ಹಾಗೆಯೇ ಎಲ್ಲರ ಮುಂದೆ. ಬೈಕ್ ನೋಡುತ್ತಾ ನಿಂತವನು ಟೀ ಕಪ್ ಇಟ್ಟು ಸುಮ್ಮನೆ ನಿಂತಿದ್ದ ಬೈಕ್ ಹತ್ತಿರ ನಡೆದ. ಅವನು ಬಂದದ್ದು ನೋಡಿ ಆ ಬೈಕ್ ಸವಾರ ಬೈಕ್ ಸ್ಟಾರ್ಟ್ ಮಾಡಲು ನೋಡಿದ. ಅವನು ಎಷ್ಟೇ ಪ್ರಯತ್ನ ಮಾಡಿದರೂ ಬೈಕ್ ಸ್ಟಾರ್ಟ್ ಆಗಲೇ ಇಲ್ಲ. ಬೈಕ್ನಿಂದ ಕೆಳಗಿಳಿಯುವಷ್ಟರಲ್ಲಿ ಶ್ರೀ ಅವನ ಮುಂದೆ ಬಂದು ನಿಂತಿದ್ದ. ಏನ್ ಸರ್, ಬೈಕ್ ಸ್ಟಾರ್ಟ್ ಆಗ್ತಿಲ್ವಾ? ಬೈಕ್ ಹ್ಯಾಂಡಲ್ ಹಿಡಿದು ಕೇಳಿದ. ಇಲ್ಲ ಸರ್, ಏನೋ ಪ್ರಾಬ್ಲಮ್ ಆಗಿರಬೇಕು ಹೇಳುತ್ತಾ ತನ್ನ ಹಣೆಯ ಮೇಲಿನ ಬೆವರನ್ನು ಒರೆಸಿದ ಆ ವ್ಯಕ್ತಿ. ಸರ್, ಬೈಕ್ ಯಾರ್ದೋ ಅವ್ರನ್ನ ಕೇಳಿ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ ಕೂದಲು ಮೇಲೇರಿಸಿದ. ಆಗಲೇ ಅವನ ಮಾತಿನ ರೀತಿ ಒರಟಾಗಿತ್ತು. ಅಂದ್ರೆ ಏನರ್ಥ ಸರ್, ಈ ಬೈಕ್ ನಂದೇ ತಡವರಿಸುತ್ತಾ ಹೇಳಿದ. ಅವನ ಕುತ್ತಿಗೆ ಹಿಡಿದು ಎಳೆದು, ಏನೋ ಈ ಬೈಕ್ ನಿಂದಾ? ಕೇಳಿದವನೇ ಜೋರಾಗಿ ಹಿಂದೆ ದೂಡಿಬಿಟ್ಟ ಶ್ರೀ. ದೂಡಿದ ರಭಸಕ್ಕೆ ಕೆಳಗೆ ರೋಡಿನಲ್ಲಿ ಬಿದ್ದ ಆ ವ್ಯಕ್ತಿ. ಅಲ್ಲೇ ನೋಡುತ್ತಾ ನಿಂತಿದ್ದ ಸಂತು, ಸೀನಾ ಶ್ರೀಯ ಹತ್ತಿರ ಓಡಿಬಂದರು. ಸುತ್ತಲೂ ಜನ ಸೇರಿದರು. ಅಣ್ಣಯ್ಯ, ಏನಾಯ್ತು? ಈ ನನ್ನ ಮಗ 4 ದಿನದಿಂದ ನಮ್ಮ ಹಿಂದೆನೇ ಇದ್ದಾನೆ. ನೋಡಿದ್ರೂ ಸುಮ್ಮನೆ ಇದ್ದೆ ನಾನು. ಇವತ್ತು ಗೊತ್ತಾಯ್ತು ಇವನು ಯಾರು ಅಂತ ಕೋಪದಿಂದ ತನ್ನ ಕಡಗ ಮೇಲೇರಿಸಿದ. ಯಾರಣ್ಣಯ್ಯ ಇವನು? ಕುತೂಹಲದಿಂದ ಕೇಳಿದ ಸಂತು. ಶ್ರೀ ಆ ವ್ಯಕ್ತಿಯ ಹತ್ತಿರ ಬಂದವನೇ ಅವನ ಹೊಟ್ಟೆಗೆ ಜೋರಾಗಿ ಒದ್ದು, ಆ ಜಗ್ಗನ ಕಡೆಯವನೋ ಇವನು ಎಂದ. ಕೆಳಗೆ ಬಿದ್ದವನು ಹೊಟ್ಟೆ ಹಿಡಿದುಕೊಂಡು ನರಳುತ್ತಿದ್ದ. ಹೇಳೋ ನನ್ನ ಮಗನೇ ಎಂದು ಮತ್ತೆ ಹೊಟ್ಟೆಗೆ ಗುದ್ದಿದ ಶ್ರೀ. ಅಮ್ಮ ಎಂದವನೇ, ಅದು ಈ ಬೈಕ್ ನಂದಲ್ಲ, ಜಗ್ಗಣ್ಣಂದು ಎಂದ. ನನಗೆ ಗೊತ್ತೋ ಇದು ಜಗ್ಗನ ಬೈಕ್ ಅಂತ, ಅದಕ್ಕೆ ಇವತ್ತು ಸಿಕ್ಕಿದ್ದು ನೀನು ನನ್ನ ಕೈಲಿ ಎಂದವನೇ ಆ ವ್ಯಕ್ತಿಯ ಕಪಾಳಕ್ಕೆ ಹೊಡೆದ. ಹೋಗೋ, ಹೋಗಿ ಆ ನಿಮ್ಮ ಜಗ್ಗಣ್ಣನಿಗೆ ಹೇಳು, ಈ ಗೌಡ್ರ ಮಗನ್ನ ಏನೂ ಮಾಡೋಕ್ಕಾಗಲ್ಲ ಅವನ ಕೈಲಿ ಅಂತ ಜೋರಾಗಿ ಹೇಳಿ ಮತ್ತೊಂದು ಕಪಾಳಕ್ಕೆ ಹೊಡೆದವನೇ, ಮೊದಲು ಬೈಕ್ ಕೀ ತಿರುಗಿಸೋ, ಬೈಕ್ ಸ್ಟಾರ್ಟ್ ಆಗುತ್ತೆ ಎಂದು ಹಿಡಿದಿದ್ದವನನ್ನು ಬಿಟ್ಟು ಕೂದಲು ಮೇಲೇರಿಸಿ ತನ್ನ ಜೀಪ್ ಹತ್ತಿರ ನಡೆದ.
ಜಾತ್ರೆಯಲ್ಲಿ ಶ್ರೀಯ ಹತ್ತಿರ ಹೊಡೆಸಿಕೊಂಡಿದ್ದ ಜಗ್ಗ ಅವನ ಮೇಲಿನ ಕೋಪಕ್ಕೆ ಸೇಡು ತೀರಿಸಿಕೊಳ್ಳಬೇಕೆಂದು, ಶ್ರೀರಾಮನ ಮೇಲೆ ಕಣ್ಣಿಟ್ಟಿರು, ಅವನು ಎಲ್ಲಿ ಹೋಗ್ತಾನೆ ಏನು ಮಾಡ್ತಾನೆ ತಿಳಿಸು ಎಂದು ಒಬ್ಬ ವ್ಯಕ್ತಿಯನ್ನು ಶ್ರೀಯ ಹಿಂದೆ ಬಿಟ್ಟಿದ್ದ. ಅದೇ ವ್ಯಕ್ತಿ ಶ್ರೀಯ ಹತ್ತಿರ ಹೊಡೆತ ತಿಂದು ಹೋದ. ಆದರೆ ಶ್ರೀರಾಮನ ಈ ಹೊಡೆದಾಟ ಅಲ್ಲೇ ಪಕ್ಕದಲ್ಲಿದ್ದ ಅಂಗಡಿಯ ಮೆಟ್ಟಿಲು ಹತ್ತಿರ ನಿಂತು ಜಾನಕಿ ನೋಡಿದ್ದಾಳೆಂದು ಶ್ರೀಗೆ ತಿಳಿಯಲಿಲ್ಲ. ಅಂದು ಭಾನುವಾರ ಎಂದು ಜಾನಕಿ ತನ್ನ ತಂದೆಯ ಜೊತೆ ಮನೆಯ ಹಿಂದಿನ ರೋಡಿನಲ್ಲಿರುವ ಜನರಲ್ ಸ್ಟೋರ್ಗೆ ಬಂದಿದ್ದಳು. ಅದೇ ಅಂಗಡಿ ಮುಂದೆ ಜನ ಸೇರಿದ್ದು ನೋಡಿ ಹೊರಗೆ ಬಂದು ನೋಡಿದರೆ ಶ್ರೀ ಆ ವ್ಯಕ್ತಿಯನ್ನು ಹಿಡಿದು ಹೊಡೆಯುತ್ತಿದ್ದ. ಗೌಡ್ರ ಮಗನ್ನ ಏನೂ ಮಾಡೋಕ್ಕಾಗೋಲ್ಲ ಎಂದು ಶ್ರೀ ಹೇಳಿದ ಮಾತು ಜಾನಕಿಯ ಕಿವಿಗೆ ಸರಿಯಾಗಿ ಕೇಳಿಸಿತ್ತು. ಆ ವ್ಯಕ್ತಿ ಹೋದ ನಂತರ ಶ್ರೀ ತನ್ನ ಜೀಪ್ ಹತ್ತಿ ಮುಂದೆ ನಡೆಯುವವರೆಗೂ ಅವನನ್ನೇ ನೋಡುತ್ತಾ ನಿಂತಿದ್ದಳು. ಈ ಮನುಷ್ಯನಿಗೆ ಹೊಡೆದಾಡೋದೇ ಕೆಲಸ ಅನಿಸುತ್ತೆ, ಎಲ್ಲಿ ನೋಡಿದ್ರೂ ಬರೀ ಹೊಡೆಯೋದ್ರಲ್ಲೇ ಇರ್ತಾರೆ, ಶುದ್ಧ ರೌಡಿನೇ ಇರಬೇಕು ಎಂದುಕೊಳ್ಳುತ್ತಾ ಅಲ್ಲೇ ನಿಂತವಳಿಗೆ, ನಡಿ ಮಗಳೇ, ಎಲ್ಲ ತಗೊಂಡಾಯ್ತು ಹೋಗೋಣ ಎಂದು ಹಿಂದೆಯಿಂದ ರಮೇಶ್ರವರು ಬಂದು ಎಚ್ಚರಿಸಿದಾಗ ತನ್ನ ಸ್ಕೂಟಿ ಹತ್ತಿ ಮನೆಗೆ ನಡೆದಳು. ರಮೇಶ್ರವರ ಮುಂದೆ ತಾನು ನೋಡಿದ್ದನ್ನು ಹೇಳಬೇಕೆನ್ನಿಸಲಿಲ್ಲ ಅವಳಿಗೆ. ಅಲ್ಲಿ ಜಗಳವಾದ ನಂತರ ಇನ್ನಲ್ಲಿರುವುದು ಬೇಡ ಎಂದು ಶ್ರೀ ಮನೆಗೆ ಮರಳಿದ್ದ. ಜಾನಕಿಯನ್ನು ಪ್ರತಿದಿನ ಹೇಗೆ ಕಾಣಬೇಕು, ಅವಳ ಜೊತೆ ಹೇಗೆ ಮಾತಾಡಬೇಕೆಂಬುದೇ ಅವನ ಯೋಚನೆಯಾಗಿತ್ತು. ಅದೇ ಯೋಚನೆಯಲ್ಲಿ ಮನೆಯ ಒಳಗೆ ಬಂದವನನ್ನು ಗೌಡರು ತಡೆದರು. ಶ್ರೀ, ಆ ಇಂಜಿನಿಯರ್ ಕಾಲ್ ಮಾಡಿದ್ರೋ, ನಾಳೆಯಿಂದ ಕೆಲಸ ಶುರು ಮಾಡ್ತಾರಂತೆ. ಸರಿ ಅಪ್ಪಯ್ಯ ಎಂದು ಮೆಟ್ಟಿಲು ಹತ್ತುತ್ತಿದ್ದವನು ಅಲ್ಲೇ ನಿಂತ. ಜಾನಕಿಯನ್ನು ಪ್ರತಿದಿನವೂ ನೋಡಲು ಯೋಚನೆಯೊಂದು ಹೊಳೆಯಿತವನಿಗೆ. ನಾಳೆ ಭೂಮಿ ಪೂಜೆ ಮಾಡಿ ಕೆಲಸ ಶುರು ಮಾಡ್ತೀವಿ ಬನ್ನಿ ಅಂತ ಪ್ರಿನ್ಸಿಪಾಲ್ ಕಾಲ್ ಮಾಡಿದ್ರು ಮಾತು ಮುಂದುವರೆಸಿದರು ಗೌಡರು. ಗೌಡರು ಹೇಳಿದ ತಕ್ಷಣ ಅವರ ಪಕ್ಕ ಬಂದು ಕುಳಿತ ಶ್ರೀ. ಅಪ್ಪಯ್ಯ, ನೀವು ಹ್ಞೂ ಅಂದರೆ ಆ ಕಾಲೇಜಲ್ಲಿ ಕ್ಲಾಸಸ್ ಕಟ್ಟಿಸೋ ಎಲ್ಲ ಕೆಲಸನೂ ನಾನೇ ಮುಂದೆ ನಿಂತು ನೋಡ್ಕೊಳ್ಳ? ತನ್ನ ತಂದೆ ಒಪ್ಪುತ್ತಾರೆ ಎಂದು ಗೊತ್ತಿದ್ದರೂ ಗೌಡರ ಮುಂದೆ ಪ್ರಶ್ನೆ ಇಟ್ಟ. ಅದಕ್ಕೇನೋ ಕೇಳೋದು, ನೋಡ್ಕೋ, ನೀನು ಹೀಗೆ ಸ್ವಲ್ಪ ನನ್ನ ಕೆಲಸ ಕಡಿಮೆ ಮಾಡಿ ಜವಾಬ್ದಾರಿ ತಗೊಂಡ್ರೆ ನನಗೂ ಖುಷಿನೇ ನಗುತ್ತಾ ಹೇಳಿದರು ಗೌಡರು. ಮಗ ಜವಾಬ್ದಾರಿ ತೆಗೆದುಕೊಳ್ಳುತ್ತಿದ್ದಾನೆಂಬ ಖುಷಿ ಅವರಿಗೆ. ಸರಿ ಅಪ್ಪಯ್ಯ, ನಾಳೆ ಪೂಜೆ ಮಾಡ್ತಾರಂತೆ, ನಾನೂ ಬರ್ತೀನಿ, ಬರಲೇಬೇಕು ಅಂತ ಪ್ರಿನ್ಸಿಪಾಲ್ ಹೇಳಿದ್ದಾರೆ. ಆಮೇಲೆ ಮುಂದಿಂದೆಲ್ಲ ನನ್ನ ಮಗನೇ ನೋಡ್ಕೋತಾನೆ ಅಂತ ಹೇಳಿ ಬರ್ತೀನಿ, ಸರಿನಾ ಕೇಳಿದರು ಶ್ರೀಗೆ. ಆಗಲೇ ಅಪ್ಪಯ್ಯ ಎಂದು ಕೂದಲು ಮೇಲೇರಿಸಿ ರೂಮಿಗೆ ಹೋಗಲು ಮೆಟ್ಟಿಲು ಹತ್ತಿದವನ ಮುಂದೆ ಬಂದರು ನಿಂಗಮ್ಮಜ್ಜಿ. ಯಾಕೋ ದಣಿ, ನೀನ್ಯಾಕೆ ಆ ಕಟ್ಟಡ ಕಟ್ಟಿಸೋದನ್ನು ಮುಂದೆ ನಿಂತು ನೋಡ್ಕೋತೀನಿ ಅಂತಿದೀಯಾ, ಏನು ವಿಷಯ? ಅನುಮಾನದಿಂದ ಕೇಳಿತು ಅಜ್ಜಿ.
ಯಾಕಜ್ಜಿ, ನಾನು ಜವಾಬ್ದಾರಿ ತಗೊಳ್ಳೋದು ನಿನಗೆ ಇಷ್ಟ ಇಲ್ವಾ? ಅಲ್ಲೇ ಇದ್ದ ಸೋಫಾದ ಮೇಲೆ ಕಾಲು ಮೇಲೆ ಕಾಲು ಹಾಕಿ ಮಲಗಿ ಕೇಳಿದ. ನೀನು ತಗೊಂಡಿರೋ ಜವಾಬ್ದಾರಿ ಗೊತ್ತು ನನಗೆ, ಆದರೆ ಇದು ಅರ್ಥ ಆಗಲಿಲ್ಲ. ಅವನ ಮುಂದೆ ಬಂದು ಕುಳಿತು ಕೇಳಿದರು. ಅಜ್ಜಿ, ಇದರಲ್ಲಿ ಅರ್ಥ ಆಗೋದೇನಿಲ್ಲ. ಅಪ್ಪಯ್ಯ ಆದರೆ ಇಲ್ಲಿ ಕೆಲಸ ಎಲ್ಲ ಬಿಟ್ಟು ಅಡ್ಡಾಡಬೇಕಾಗುತ್ತೆ. ನಾನು ಸಿಟಿಗೆ ಯಾವಾಗಲೂ ಹೋಗ್ತಾನೇ ಇರ್ತೀನಿ. ಅದಕ್ಕೆ ನಾನೇ ನೋಡ್ಕೋತೀನಿ ಅಂದೆ ಅಷ್ಟೇ. ಅಜ್ಜಿಯನ್ನು ನಂಬಿಸಿಬಿಟ್ಟ. ಸರಿನಪ್ಪ, ಬಾ ಈಗ ಊಟಕ್ಕೆ. ನೀನು ಹೋಗು, ನಾನು ಆಮೇಲೆ ಮಾಡ್ತೀನಿ ಎಂದ. ಅಲ್ಲಿಂದ ಎದ್ದು ಕೆಳಗೆ ನಡೆದರು ನಿಂಗಮ್ಮಜ್ಜಿ. ಶ್ರೀರಾಮನ ಮನಸ್ಸಲ್ಲೀಗ ಹೇಳಲಾರದಷ್ಟು ಖುಷಿ. ಪ್ರತಿದಿನ ಜಾನಕಿಯನ್ನು ನೋಡಬಹುದು ಎಂದುಕೊಂಡವನಿಗೆ ಅವರ ಜೊತೆ ಹೇಗೆ ಮಾತಾಡುವುದು, ಏನು ಮಾತಾಡುವುದು ಎಂಬ ಹೊಸ ಯೋಚನೆ ಶುರುವಾಯಿತು. ಅವ್ರನ್ನ ದಿನ ನೋಡೋಕೆ ದಾರಿ ಸಿಕ್ಕಿದ ಹಾಗೆ ಅವ್ರ ಜೊತೆ ಮಾತಾಡೋ ದಾರಿನೂ ಸಿಗುತ್ತೆ ಎಂದು ಊಹಿಸಿ ಮೇಲೆದ್ದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.